ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಯಾವುದೇ ವೃತ್ತಿಪರರ ಸಹಾಯವಿಲ್ಲದೆ XXL ಸೈಜ್ನಿಂದ ಎಸ್ ಸೈಜ್ಗೆ ಹೇಗೆ ಬದಲಾಗಿದ್ದಾರೆ ಎಂಬುದರ ಕುರಿತು ನಾವು ತಿಳಿಸಲಿದ್ದೇವೆ. ಅವರು ತೂಕ ಇಳಿಸುವ ತಜ್ಞರು ಅಥವಾ ಪೌಷ್ಟಿಕ ತಜ್ಞರು ಅಥವಾ ಫಿಟ್ನೆಸ್ ತಜ್ಞರಲ್ಲ. ಆದರೆ ಅನಕಾ ಅವರು ಯಾವುದೇ ಜಿಮ್, ಪ್ರೋಟೀನ್ ಆಹಾರ ಅಥವಾ ತಜ್ಞರ ಮಾರ್ಗದರ್ಶನವಿಲ್ಲದೆ ಯಶಸ್ವಿಯಾಗಿ ಸುಮಾರು 30 ಕೆಜಿ ತೂಕವನ್ನ ಕಡಿಮೆ ಮಾಡಿಕೊಂಡಿದ್ದು ಹೇಗೆ ಅಂತ ನೋಡೋಣ. ಮೇ 2020ರಲ್ಲಿ 95 ಕೆಜಿ ತೂಕದೊಂದಿಗೆ ತೂಕ ಇಳಿಸುವ ಪ್ರಮಾಣವನ್ನ ಪ್ರಾರಂಭಿಸಿದ ಅನಕಾ ಡಿಸೆಂಬರ್ 2021ರಲ್ಲಿ 63 ಕೆಜಿಗೆ ಇಳಿದರು. ತೂಕ ಇಳಿಸುವ ಪ್ರಕ್ರಿಯೆ ಹೇಗಿತ್ತು ಅಂತ ನೋಡೋಣ. 30 ಕೆಜಿ ತೂಕವನ್ನ ಕಳೆದುಕೊಳ್ಳಲು ನನಗೆ ಸುಮಾರು 1 ವರ್ಷ ಮತ್ತು 6 ತಿಂಗಳು ಸಮಯ ಬೇಕಾಯಿತು. ನಾನು ಬಾಲ್ಯದಿಂದಲೂ ಬೊಜ್ಜು ಹೊಂದಿದ್ದೇನೆ. ನಾನು ಈ ಹಿಂದೆ ಅನೇಕ ಬಾರಿ ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸಿದೆ. 2020ರ ಲಾಕ್ಡೌನ್ ಸಮಯದಲ್ಲಿ ನನಗೆ ಕೆಲಸ ಮಾಡುವ ವಿಧಾನವನ್ನ ನಾನು ಕಂಡುಕೊಂಡಿದ್ದೇನೆ. ನಾನು ಆಗಾಗ್ಗೆ ಕ್ವಾರಾನಲ್ಲಿ ತೂಕ ನಷ್ಟಕ್ಕೆ ಸಂಬಂಧಿಸಿದ ಉತ್ತರಗಳನ್ನ ಓದುತ್ತೇನೆ ಮತ್ತು ತೂಕವನ್ನ ಕಳೆದುಕೊಂಡು ಜನರಿಂದ ಸ್ಫೂರ್ತಿ ಪಡೆಯುತ್ತೇನೆ ಎಂದು ಅವರು ಹೇಳುತ್ತಾರೆ. ತೂಕವನ್ನ ಕಳೆದುಕೊಳ್ಳುವ ವಿವಿಧ ವಿಧಾನಗಳ ಬಗ್ಗೆ ನಾನು ಕೆಲವು ಮಾಹಿತಿಯನ್ನ ಸಂಗ್ರಹಿಸಿದ್ದೇನೆ. ಆದರೆ ಹೆಚ್ಚಿನವರು ಒಂದೇ ರೀತಿಯ ಪೋಷಣೆ ಅಥವಾ ಆಹಾರವನ್ನ ಕಡಿತಗೊಳಿಸಿದರು. ನಾನು ಜೀವಮಾನವಿಡೀ ಅಭ್ಯಾಸ ಮಾಡಬಹುದಾದ ಉತ್ತಮ ಮಾರ್ಗವನ್ನ ಆಯ್ಕೆ ಮಾಡಿಕೊಂಡಿದ್ದೆ. ಈ ವೇಳೆ ನನಗೆ ತೂಕ ಕಡಿಮೆಯಾಗಲು ಆಹಾರದಲ್ಲಿನ ಕ್ಯಾಲೋರಿ ಕಡಿಮೆ ಮಾಡಬೇಕು ಎಂಬುದನ್ನ ನಾನು ಕಲಿತಿದ್ದೇನೆ. ಪ್ರತಿದಿನ ಸೇವಿಸುವ ಆಹಾರದಲ್ಲಿನ ಕ್ಯಾಲರಿ ಕೌಂಟ್ ಮಾಡಲು ಆರಂಭಿಸಿದ್ದೆ. ಇದರೊಂದಿಗೆ ಪ್ರತಿ ವಾರ 1 ಪೌಂಡ್ ತೂಕ ಕಡಿಮೆಯಾಗುವ ಗುರಿಯನ್ನ ಹೊಂದಿದ್ದೆ. ಆಹಾರದಲ್ಲಿ ನಿತ್ಯ 500ರಿಂದ 600 ಕ್ಯಾಲರಿಗಳನ್ನ ಕಡಿಮೆ ಮಾಡುತ್ತಾ ಸಾಗಿದ್ದೆ ಎಂದು ಹೇಳಿದ್ದಾರೆ. ಕ್ಯಾಲರಿ ಕೊರತೆಯನ್ನ ಸೃಷ್ಟಿಸಲು ನಾನು ನನ್ನ ಆಹಾರದ ಭಾಗಗಳನ್ನ ನಿರ್ಬಂಧಿಸಿದೆ ಮತ್ತು ನಿಯಮಿತವಾಗಿ ವ್ಯಾಯಾಮ ಮಾಡಿದೆ. ನಿಮ್ಮನ್ನು ಆಯಾಸಗೊಳಿಸದೆ ಕ್ಯಾಲರಿಗಳನ್ನು ಸುಡುವ ವೇಗದ ನಡಿಗೆಯನ್ನ ನಾನು ಯಾವಾಗಲೂ ಶಿಫಾರಸು ಮಾಡುತ್ತೇವೆ. ನಾನು ವಾರಕ್ಕೆ 3 ಬಾರಿ 15ರಿಂದ 20 ನಿಮಿಷಗಳ ಹೆಚ್ಚಿನ ತೀವ್ರತೆಯ ವ್ಯಾಯಾಮವನ್ನ ಮಾಡಿದ್ದೇನೆ. ಆಹಾರಕ್ಕೆ ಸಂಬಂಧಿಸಿದಂತೆ ನಾನು ಸಕ್ಕರೆ, ಸಂಸ್ಕರಿಸಿದ ಹಿಟ್ಟು ಮತ್ತು ಕರಿದ ಆಹಾರವನ್ನ ತಪ್ಪಿಸಿದೆ. ನಾನು ಮನೆಯಲ್ಲಿ ತಯಾರಿಸಿದ ಆಹಾರವನ್ನ ಮಾತ್ರ ಸೇವಿಸಿದೆ. ನಾನು ಹಸಿವಾದಂತೆ ಹಾಗೂ ಮಿತವಾಗಿ ತಿನ್ನುವುದನ್ನ ಅಭ್ಯಾಸ ಮಾಡಿದೆ. ತೂಕ ಇಳಿಸುವ ಪ್ರಕ್ರಿಯೆಯಲ್ಲಿ ನನಗೆ ಸಾಕಷ್ಟು ನೀರು ಕುಡಿಯುವುದು ಸಹಾಯ ಮಾಡಿತ್ತು. ನಾನು ಸೇವಿಸುವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಗಳು, ಕೊಬ್ಬು ಮತ್ತು ಪ್ರೋಟೀನ್ಗಳ ಸರಿಯಾದ ಸಮತೋಲನದಲ್ಲಿ ಇದೆಯೇ ಅಂತ ಖಾತ್ರಿ ಮಾಡಿಕೊಳ್ಳುತ್ತಿದ್ದೆ. ಸಸ್ಯಾಹಾರಿಯಾಗಿ ನನ್ನ ದೈನಂದಿನ ಪ್ರೋಟೀನ್ ಅಗತ್ಯಗಳನ್ನ ಪೂರೈಸಲು ನಾನು ಹೆಣಗಾಡುತ್ತಿದ್ದರೂ ಸಹ ನನ್ನ ದೇಹದ ತೂಕ ಕನಿಷ್ಠ 70% ಗ್ರಾಂ ಪ್ರೋಟೀನ್ನಲ್ಲಿ ಸೇವಿಸುವ ಗುರಿಯನ್ನ ಹೊಂದಿದ್ದೆ. ತೂಕವನ್ನ ಕಳೆದುಕೊಂಡ ನಂತರ ನನ್ನ ಆತ್ಮವಿಶ್ವಾಸ ಮತ್ತು ಇತರರು ನನ್ನನ್ನು ನಡೆಸಿಕೊಳ್ಳುವ ರೀತಿಯಲ್ಲಿ ದೊಡ್ಡ ಬದಲಾವಣೆಯನ್ನ ನಾನು ಗಮನಿಸಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ನನಗೆ ಸಾಧನೆಯ ಭಾವವನ್ನು ನೀಡಿತ್ತು. ಎಚ್ಚರಿಕೆಯ ಆಹಾರ ಮತ್ತು ನಿಯಮಿತ ವ್ಯಾಯಾಮದ ಮೂಲಕ ನಾನು ನನ್ನ ತೂಕವನ್ನ 64 ಕೆಜಿಗೆ ಇಳಿಕೆ ಮಾಡಿದ್ದೇನೆ. ಈ ಪ್ರಕ್ರಿಯೆಯು ಆಸಕ್ತಿದಾಯಕ ಮತ್ತು ಉತ್ತೇಜಕವಾಗಿತ್ತು, ವಿಶೇಷವಾಗಿ ನಾನು ನಿರೀಕ್ಷಿಸಿದ ಫಲಿತಾಂಶಗಳನ್ನ ನೋಡಲಾರಂಭಿಸಿದಾಗ. ನೀವು ಯಾವುದೇ ಆಹಾರ ಅಥವಾ ವ್ಯಾಯಾಮವನ್ನು ಅನುಸರಿಸಿದರೂ ಸ್ಥಿರತೆ ಮತ್ತು ನಿರಂತರತೆಯು ಯಶಸ್ಸಿನ ಕೀಲಿಯಾಗಿದೆ ಎಂದು ಅನಕಾ ಹೇಳಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.